ಹಾಯ್, ನಾನು ನಿಮ್ಮ Nidhi. Welcome to Nidhi Life Talkies. So ಇವತ್ತು ಏನೂ ಕೆಲಸ ಇಲ್ಲ, ಬ್ಯಾಚುಲರ್ ಲೈಫು, ಏನೂ ಮಾಡೋಕ್ಕಲ್ಲ. ಮನೇಲಿ ಇದ್ದೇನಪ್ಪ ಮಾಡೋದು ಅಂತೀರ? ನನ್ನ ಪ್ರಕಾರ ಮನೇಲಿ ಕೆಲಸ ಇಲ್ಲ ಅಂದರೆ ಒತ್ತೊತ್ತಿಗೆ ನೆಮ್ಮದಿಯಾಗಿ ಊಟ ಮಾಡಬೇಕು, ಒಳ್ಳೆ ನಿದ್ದೆ ಮಾಡಬೇಕು. ಯಾಕಂದರೆ ಕೆಲಸ ಇದ್ದಾಗ ಕೆಲಸ ಮಾಡೋದು ಇದ್ದೇ ಇರ್ತದೆ. ಕೆಲಸ ಇಲ್ಲದಾಗ ಆರಾಮಾಗಿ ಮನೇಲಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡೋಣ. ಸೊ ಇವತ್ತು ನಾನು ಮೊಟ್ಟೆ ತಂದು ಏನೋ ಒಂದು ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಏನು ಮಾಡ್ತೀವಿ ನೋಡೋಣ. ಸೊ ಇದು ನಮ್ಮ ಕಿಚನು. ಏನಪ್ಪ ಬರೀ ಬ್ಯಾಕ್ಡ್ರಾಪಲ್ಲಿ ಪಾತ್ರೆಗಳೇ ಕಾಣಿಸ್ತವೆ ಅನ್ಕೋಬೇಡಿ, ಬ್ಯಾಚುಲರ್ ಕಿಚನ್ನು ಹಿಂಗೆ ಇರೋದು. ಸೊ ಇವಾಗ ಮೊಟ್ಟೆ ಬೇಯಕ್ಕಿಕ್ಕಣ. ಸೊ ಈಗ ಸದ್ಯಕ್ಕೆ ನಾನು ಒಂದು 6 ಮೊಟ್ಟೆ ತಂದಿದ್ದೀನಿ, ಮೊಟ್ಟೆ ಬೇಯಕ್ಕಿಕ್ಕಣ. ಇಲ್ಲಿ ಇವಾಗ ಮೊಟ್ಟೆ ಬೇಯಕ್ಕಿಕ್ಕಿದ್ದೀನಿ, ಪಕ್ಕದಲ್ಲಿ ರೈಸ್ ರೆಡಿ ಆಯ್ತದೆ. ಈಗ ನಾನು ಮಾಡೋ ರೆಸಿಪಿ ರೈಸ್ಗಾದ್ರೂ ಆಯ್ತದೆ, ಚಪಾತಿಗಾದರೂ ತಿನ್ಬೋದು, ದೋಸೆಗಾದರೂ ಮಾಡ್ಕೊಂಡು ತಿನ್ಬೋದು. ಬನ್ನಿ, ಈ ಮೊಟ್ಟೆ ಬೇಯೋಷ್ಟರಲ್ಲಿ ಅದೇ ಗ್ಯಾಪಲ್ಲಿ ಸ್ವಲ್ಪ ಐಟಮ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಬನ್ನಿ, ಐಟಮ್ ರೆಡಿ ಮಾಡುವ. ಸೊ ಈಗ ಒಂದು 2 ಈರುಳ್ಳಿ ತಗೊಂಡಾನೆ, ಹಸಿಮೆಣ್ಸಿಕಾಯಿ ಎರಡೇ ಎರಡು ಖಾರಕ್ಕೆ, ಅದ್ರ ಜೊತೆಗೆ ಬೇರೆ ಐಟಮ್ ಹಾಕಬೇಕು, ಆಮೇಲೆ ನೋಡುವ. ಈಗ ರುಬ್ಬಕ್ಕೆ 2 ಈರುಳ್ಳಿ ಈ ಥರ ಕಟ್ ಮಾಡಿ ಜಾರ್ಗೆ ಹಾಕೋಬೋಣ. ಅದ್ರ ಜೊತೆಗೆ ಮೂರೇ ಮೂರು ಟೊಮೊಟೊ, ಯಾಕಂದರೆ 6 ಮೊಟ್ಟೆ ಹಾಕಿದ್ದೀನಿ, 3 ಟೊಮೊಟೊ ಇದ್ದರೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನ ನೀರು ಹಾಕೊಳ್ದಂಗೆ ನುಣ್ಣಗೆ ರುಬ್ಕೋಬೇಕು, ಪೇಸ್ಟ್ ಥರ ಮಾಡ್ಕೋಬೇಕಿದ್ದ. ಇಲ್ಲಿ ಮೊಟ್ಟೆ ಅಚ್ಚುಕಟ್ಟಾಗಿ ಕುದೀತಾ ಇದೆ, ಆಲ್ಮೋಸ್ಟ್ ಬೆಂದಿರಬೇಕು. ನಮ್ಮ ಹಿರೀಕರು ಯಾರೋ ನಮ್ಗೆ ಹೇಳಿದ್ದು, ಮೊಟ್ಟೆಗೆ ಈರುಳ್ಳಿ ಸಿಪ್ಪೆ ಹಾಕಿದ್ರೆ ನೀಟಾಗಿ ಬೇಯ್ತವೆ, ಒಡೆದೋಗಲ್ಲ ಅಂತ. ಸೊ ನಾನು ಈರುಳ್ಳಿ ಸಿಪ್ಪೆ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ಫೈನಲಿ ಮೊಟ್ಟೆಗಳೆಲ್ಲ ನೀಟಾಗಿ ಬೆಂದವೆ. ಸೊ ನಿಮ್ಗೆ ಆವಾಗಲೇ ಹೇಳಿದೆ, ಮೊಟ್ಟೆ ಬೇಯುವಾಗ ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಮೊಟ್ಟೆ ಒಡಿದಿಲ್ಲ, ನೀಟಾಗಿ ಬೇಯ್ತವೆ ಅಂತ. ಸೊ ಅದು ಸತ್ಯ. ನೋಡಿ, ಒಂಚೂರು ಡ್ಯಾಮೇಜ್ ಆಗಿಲ್ಲ, ಎಲ್ಲ ಮೊಟ್ಟೆನೂ ನೀಟಾಗಿ ಹಿಂಗೆ ಬೆಂದವೆ. ಸೊ ಈಗ ಬೆಂದಿರೋ ಮೊಟ್ಟೆಗೆ ಒಸಿ ಮಾರ್ಕ್ ಮಾಡಬೇಕು. ಹಿಂಗೆ ಚಾಕು ತಗೊಂಡು ಕಟ್ ಮಾಡುವ. ಈ ಥರ ಕಟ್ ಮಾಡಿದ್ರೆ ಮೊಟ್ಟೆಗೆ ನೀಟಾಗಿ ಮಸಾಲೆ ಹಿಡಿತದೆ. ಕಟ್ ಮಾಡಿಲ್ಲ ಅಂದರೆ ಒಳಗಡೆ ಮಸಾಲೆನೇ ಹೋಗಲ್ಲ, ಬರೀ ಮೇಲ್ಮೇಲೆ ಮಾತ್ರ ಅಂಟ್ಕೊಂಡಿರ್ತದೆ ಅಷ್ಟೇ. ಈ ಥರ ಕಟ್ ಮಾಡಿದಾಗ ಆ ಗ್ಯಾಪಲ್ಲಿ ಒಳಗಡೆ ಮಸಾಲೆ ಹೋಯ್ತವೆ. ಸೊ ಅದಕ್ಕೆ ಈ ಥರ ಕಟ್ ಮಾಡಿ ಎಲ್ಲ ಮೊಟ್ಟೆನೂ ಈ ಥರ ಕಟ್ ಮಾಡ್ಕೋಬೇಕು. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು 50 ml oil ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರೋ ಮೊಟ್ಟೆನ ಎಣ್ಣೆಗೆ ಹಾಕಬೇಕು. ಈ ಮೊಟ್ಟೆನ ಎಣ್ಣೆಲಿ ಸ್ವಲ್ಪ ರೋಸ್ಟ್ ಮಾಡಿದ್ರೆ ಸ್ವಲ್ಪ ನೀಟಾಗಿ ಮಸಾಲೆ ಹಿಡಿತದೆ. ಸೊ ಒಳಕೋಸಿ ಅಚ್ಕಾರದ ಪುಡಿ, ಒಂದೇ ಒಂಚೂರು ಅರಿಶಿನ. ಜಾಸ್ತಿ ರೋಸ್ಟು ಮಾಡ್ಕೋಬಾರ್ದು, ಲೈಟಾಗಿ ರೋಸ್ಟ್ ಮಾಡ್ಕೊಂಡು ಈ ಮೊಟ್ಟೆ ಸೈಡ್ಗೆ ಎತ್ತಿಕೊಬಿಡ್ಬೇಕು ಇವಾಗ. ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸೋಂಪು ಕಾಳು, ಎರಡೇ ಎರಡು ಹಸಿಮೆಣ್ಸಿಕಾಯಿ, ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ, ಈ ಪಾನಿಪುರಿಗೆ ಹಚ್ಚುತ್ತಾರಲ್ಲ ಹಂಗೆ ಹಚ್ಕೋಬೇಕು, ಆವಾಗ ಬೇಗನೆ ಬೇಯ್ಕೊಳ್ಳುತ್ತೆ. ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಬ್ಕೊಂಡಿರೋ ಟೊಮೊಟೊ ಈರುಳ್ಳಿ ಪೇಸ್ಟು. ಈ ಪೇಸ್ಟ್ನ ಸ್ವಲ್ಪ ಹಸಿ ಸ್ಮೆಲ್ಲು ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಚಿಲ್ಲಿ ಪೌಡ್ರು, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಬೇಕು. 1 ಸ್ಪೂನ್ ಧನಿಯಾ ಪುಡಿ, ಜೊತೆಗೆ ಒಂದು ಗರಂ ಮಸಾಲ, 10 ರೂಪಾಯಿದು ಫುಲ್ ಪ್ಯಾಕೆಟು. ಇದಿಷ್ಟು ಮಸಾಲೆನೂ ಮೊಟ್ಟೆ ಹಾಕೋಕ್ಕೆ ಮುಂಚೆನೇ ನೀಟಾಗಿ ಎಣ್ಣೆ ಬಿಡೋ ಥರ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ. ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಕೊಟ್ಟರೆ ಎಲ್ಲ ಅಂಡಿಡ್ದೋಗಿ ಸೀದೋಗ್ಬಿಡ್ತದೆ. ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಮೇಲೆ ಆವಾಗಲೇ ಬೇಯಿಸ್ಕೊಂಡಿಟ್ಟಿದ್ದ ಮೊಟ್ಟೆನ ಮಸಾಲೆಗೆ ಹಾಕೋಬೇಕು. ಆವಾಗಲೇ ಹೇಳ್ದಂಗೆ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಚೆನ್ನಾಗಿ ಮಸಾಲೆ ಹಿಡೀತದೆ ಮೊಟ್ಟೆಗೆಲ್ಲ. ಒಂದು 10 ನಿಮಿಷ ಬೆಂದಮೇಲೆ ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಉತ್ತರಿಸ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಆಹಾ, ಬನ್ನಿ ಟೇಸ್ಟ್ ಮಾಡುವ. ಹಾಗೆ ಮುಖಕ್ಕೆ ಹೊಡಿತಾ ಐತೆ ಸ್ಮೆಲ್ಲು. ಬಾರೋ ತಿನ್ನೋಣ ಅಂತ ಮೊಟ್ಟೆ ಎದ್ದು ಬಂದು ಒದಿತೈತೆ ಮೂಗ್ಮೇಲೆ. ಸೊ ನಾನಂತೂ ತಿಂದಿದ್ದೀನಿ, ಟೇಸ್ಟ್ ಅದ್ಭುತವಾಗೈತೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.